ನಮಸ್ಕಾರ ವೀಕ್ಷಕರೇ, ಸತತವಾಗಿ ಮೂರನೇ ಬಾರಿಗೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿರುವ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಎಚ್ ಡಿ ಕುಮಾರಸ್ವಾಮಿರವರನ್ನ ಬೃಹತ್ ಕೈಗಾರಿಕೆ ಉಕ್ಕು ಖಾತೆಯ ಸಚಿವರನ್ನಾಗಿ ಆಯ್ಕೆ ಮಾಡಲಾಗಿದೆ. ಹಾಗೂ ಇದೇ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಜೆಡಿಎಸ್ನ ಪ್ರಧಾನ ಕಾರ್ಯದರ್ಶಿಯಾದ ಬಿಳಿಗೌಡರವರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆಯ ಜನತೆಯ ಪರವಾಗಿ ಕುಮಾರಸ್ವಾಮಿರವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು.
ಇಲ್ಲ ಅಂತ ಅನ್ನೋರಿಗೆ ಉತ್ತರ ಈಗಾಗಲೇ ಕರ್ನಾಟಕದ ಜನರು ಕೊಟ್ಟಿದ್ದಾರೆ. ದೇವೇಗೌಡರು ಈ ನಾಡಿನ ಮಣ್ಣಿನ ಮಗ. ದೇವೇಗೌಡರ ಕೊಡುಗೆ ಅಪಾರವಾಗಿದೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ. ಸಹಜವಾಗಿ ರೈತರ ಮಗ ಇರೋದ್ರಿಂದ ಕೃಷಿ ಖಾತೆ ಸಿಗಲಿ ಅಂತೇಳಿ ಎಲ್ಲ ನಮ್ಮ ಜನರದು, ನಮ್ಮ ಕಾರ್ಯಕರ್ತರದು, ಮುಖಂಡರುಗಳದು ಆಸೆ ಇತ್ತು. ಬಟ್ ಮೋದಿ ಅವ್ರಿಗೆ ಕುಮಾರಸ್ವಾಮಿ ಅವರು, ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಂಥ ಅವಧಿನಲ್ಲಿ ಕೊಟ್ಟಂಥ ಜನಪ್ರಿಯ ಕಾರ್ಯಕ್ರಮಗಳನ್ನ ನೋಡಿದಂಥ, ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡಿದ್ದಂಥ ಮೋದಿಯವರು ಅತ್ಯಂತ ಉನ್ನತ ಖಾತೆ ಕೊಡೋದ್ರ ಮುಖಾಂತರ ಈ ದೇಶನ ಮುನ್ನಡೆಸ್ತಕ್ಕಂಥ, ಈ ದೇಶನ ಅಭಿವೃದ್ಧಿಯ ಪಥದಲ್ಲಿ ತಗೊಂಡೋಗ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಕುಮಾರಸ್ವಾಮಿ ಅವ್ರಿಗಿದೆ. ಹಾಗಾಗಿ ಕುಮಾರಣ್ಣವ್ರಿಗೆ ಈ ಖಾತೆ ಸೂಟಬಲ್ ಆಗ್ತದೆ, ಇದನ್ನೇ ಕೊಡಬೇಕು ಅಂತೇಳಿ ಆಸೆ ಇಟ್ಟುಕೊಂಡು ಮೋದಿಯವರು ಈ ಖಾತೆನ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಸಮಸ್ತ ನಾಡಿನ ಜನತೆ ಪರವಾಗಿ, ನಮ್ಮ ಕಾರ್ಯಕರ್ತಗಳ ಪರವಾಗಿ, ಮುಖಂಡರುಗಳ ಪರವಾಗಿ ಹಾಗೂ ನಮ್ಮ ಸಮಸ್ತ ಮಂಡ್ಯ ಜಿಲ್ಲೆಯ ಎಲ್ಲ ನನ್ನ ಆತ್ಮೀಯ ಬಂಧುಗಳ ಪರವಾಗಿ ಮೋದಿಯವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಮೊದಲನೇದಾಗಿ ಇಷ್ಟಪಡ್ತೇನೆ. ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕೊಟ್ಟಂಥ ಅನೇಕ ಜನಪ್ರಿಯ ಕಾರ್ಯಕ್ರಮಗಳು ಇವತ್ತು ಇಷ್ಟೊಂದು ದೊಡ್ಡ ಖಾತೆ ಕೊಡಲಿಕ್ಕೆ ಕಾರಣ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಈ ಖಾತೆ ನಿರ್ವಹಣೆ ಮಾಡೋಕ್ಕೆ ಮೊದಲು ಒಂದು ಕೇಂದ್ರದಲ್ಲಿ ಮಂತ್ರಿ ಆಗಬೇಕು ಅಂತಂದರೆ ರಾಜ್ಯಸಭಾ ಮೆಂಬರ್ ಆಗಬೇಕು, ಇಲ್ಲ ಲೋಕಸಭಾ ಮೆಂಬರ್ ಆಗಬೇಕು. ಈ ಲೋಕಸಭೆಗೆ ಆಯ್ಕೆ ಮಾಡಿದಂಥ ಸಮಸ್ತ ಮಂಡ್ಯ ಜಿಲ್ಲೆಯ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ಅತ್ಯಂತ ಆತ್ಮೀಯವಾಗಿ ಅವರ ಪಾದಗಳಿಗೆ ನಾನು ಅತ್ಯಂತ ಭಕ್ತಿಯಿಂದ ನಮಸ್ಕಾರಗಳನ್ನ ಹೇಳ್ತೇನೆ. ಅವ್ರು ಮಾಡಿದಂಥ ಪ್ರತಿಫಲ ಇವತ್ತು ಒಂದು ದೊಡ್ಡ ಖಾತೆಯ ಜವಾಬ್ದಾರಿಯನ್ನು ಕುಮಾರಣ್ಣವ್ರಿಗೆ ಕೊಡಿಸ್ತು ಅಂತೇಳಿ ನನ್ನ ವೈಯಕ್ತಿಕವಾದ ಭಾವನೆ. ಮುಖ್ಯಮಂತ್ರಿಯಾಗಿ ಅನೇಕ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅದೇ ರೀತಿ ಮಂಡ್ಯ ಜಿಲ್ಲೆಯು ಕೂಡ ಅವರು ಏನು ಕೇಂದ್ರದಿಂದ ಸಿಗ್ತ ಸಿಗ್ತಕ್ಕಂಥ ಅನುದಾನಗಳನ್ನ ತರೋದ್ರ ಮುಖಾಂತರ ಈ ಜನರ ಅಭಿವೃದ್ಧಿಗೆ ಏನು ಬೇಕೋ ಅದನ್ನು ಖಂಡಿತ ಮಾಡ್ತಾರೆ. ಆ ನಿರೀಕ್ಷೆನ ನಾವೆಲ್ಲರೂ ಕೂಡ ಇಟ್ಕೋಬಹುದು. ಹಿಡಿದು ಜಿ ಮಾದೇಗೌಡರಿಂದ ಹಿಡಿದು, ಎಸ್ ಎಂ ಕೃಷ್ಣ ಅವರಿಂದ ಹಿಡಿದು, ಅಂಬರೀಷಿಂದ ಹಿಡಿದು ಈಗ ಅನೇಕ ಅತ್ಯಂತ ಮುಖ್ಯವಾಹಿನಿಯಲ್ಲಿದ್ದಂಥ ಜನರನ್ನ ಈ ಈ ಜಿಲ್ಲೆಯಿಂದ ಆಯ್ಕೆ ಮಾಡಿ ಲೋಕಸಭಾ ಸದಸ್ಯರನ್ನಾಗಿ ಮಾಡಿದ್ದು ಈ ಜಿಲ್ಲೆ ಕೊಡ್ತು. ಅವರು ಅನೇಕ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅವರು ಕೂಡ ಅವರ ಇತಿಮಿತಿನಲ್ಲಿ ಏನು ಕೆಲಸ ಮಾಡ್ಲಿಕ್ಕೆ ಸಾಧ್ಯನೋ, ಈ ಜಿಲ್ಲೆಗೆ ಏನು ಕೊಡುಗೆ ಕೊಡ್ಲಿಕ್ಕೆ ಸಾಧ್ಯನೋ ಅದು ಮಾಡಿದ್ದಾರೆ.
ಈ ಜಿಲ್ಲೆ ಅವರೆಲ್ಲರಿಗಿಂತೂ ಅತ್ಯಂತ ಮುಖ್ಯವಾಗಿ ಅನೇಕ ದಾಖಲೆಗಳನ್ನ ಈ ಚುನಾವಣೆ ಬರೀತು. ಇವರೆಲ್ಲ ಮಹನೀಯರು ಗೆದ್ದಿದ್ದಂತ ಅಂತರ ಏನಿತ್ತು, ಆ ಎಲ್ಲ ಅಂತರಕ್ಕಿಂತ ಹೆಚ್ಚಾಗಿ ಮೂರು ಲಕ್ಷಗಳ ಮತದ ಅಂತರದಿಂದ ಕುಮಾರಣ್ಣವರು ಒಂದು ದಾಖಲೆ ಬರೆದು ದಾಖಲೆ ಬರೆದು ಜನರು ಗೆಲ್ಸಿದ್ರು. ಇನ್ನೊಂದು ದಾಖಲೆ ಅಂತಂದ್ರೆ, ಒಂದ್ ಜಿ ಒಂದು ತಾಲೂಕಿನಲ್ಲಿ ಅತಿ ಹೆಚ್ಚಿನ ಮತಗಳು ಬಂದ್ರೆ ಇನ್ನೊಂದು ತಾಲೂಕಿನಲ್ಲಿ ಕಡಿಮೆ ಮತಗಳು ಬರ್ತವೆ, ಇನ್ನೊಂದು ತಾಲೂಕಿನಲ್ಲಿ ಬೇರೆಯವ್ರಿಗೆ ಮತಗಳು ಲೀಡ್ ಬರ್ತವೆ. ಎಂಟೂ ಕ್ಷೇತ್ರದಲ್ಲಿ ಎಲ್ಲಾ ಕ್ಷೇತ್ರಗಳು ಕೂಡ ಕೂಡ ಲೀಡು ತಕೊಂಡು ಗೆದ್ದಂತ ಏಕೈಕ ಒಬ್ಬ ಸದಸ್ಯ ಅಂತ ಅಂತಂದ್ರೆ ಕುಮಾರಣ್ಣ ಅವರು. ಅಷ್ಟೊಂದು ನಿರೀಕ್ಷೆ ಇಟ್ಕೊಂಡು ಜನರು ಓಟ್ ಕೊಟ್ಟಿದ್ದಾರೆ. ಹಾಗಾಗಿ ಇಷ್ಟು ನಿರೀಕ್ಷೆ ಇಟ್ಕೊಂಡು ಓಟ್ ಕೊಟ್ಟಂತ ಜನರಿಗೆ ಆ ಋಣ ತೀರಿಸ್ತಕ್ಕಂಥ ಅತ್ಯಂತ ಪ್ರೀತಿಯ, ನಂಬಿಕೆಯ, ವಿಶ್ವಾಸದ ಆ, ಮನಸ್ಸು ಅವ್ರಿಗಿದೆ. ಹಾಗಾಗಿ ಖಂಡಿತ ಈ ಜಿಲ್ಲೆಗೆ ಅತ್ಯಂತ ಆ, ಸಮರ್ಪಕವಾದಂಥ ಕೊಡುಗೆನ ಕೊಡ್ತಾರೆ ಅಂತೇಳಿ ನಾವೆಲ್ಲರೂ ಕೂಡ ನಂಬ್ಕೋಬಹುದು, ನಂಬ್ಕೊಂಡಿದ್ದೀವಿ.
ಕರ್ನಾಟಕದಲ್ಲಿ ಮುಗಿದ ಅಧ್ಯಾಯ ಅಂದವ್ರಿಗೆಲ್ಲ ನಾಲ್ಕನೇ ತಾರೀಕು ಚುನಾವಣೆಯ ಫಲಿತಾಂಶ ಉತ್ತರ ಕೊಟ್ಟದೆ. ಐದು ವರ್ಷದ ಮಗು ಕಾರಲ್ಲಿ ಹೋಯ್ತಿರೋ ಕುಮಾರನನ್ನ ಅಡ್ಡಾಕ್ ನಿಲ್ಸಿದ್ರು ಕೂಡ ಎರಡು ಕೈಯನ್ನ ಕಟ್ಟಿ ಮೃದು ಸ್ವಭಾವದಿಂದ ಮಗುನ ಸಮಸ್ಯೆನ ಆಲಿಸಿ ತದಾದ ನಂತರ ಮುಂದಕ್ಕೆ ಹೋಗೋದು. ಕಾಲುಬಾಯಿ ಜ್ವರ, ರೈತ ಆತ್ಮಹತ್ಯೆ, ಎರಡು ಬಾರಿ ಸಾಲ ಮನ್ನಾ, ಸೈಕಲ್ ವಿತರಣೆ, ಲಾಟ್ರಿ ನಿಷೇಧ, ಸಾರಾಯಿ ನಿಷೇಧ, ರಾಜ್ಯದ ಉದ್ದಗಲಕ್ಕೂ ಕೂಡ ಎಲ್ಕ ಗೊತ್ತಿರ್ತಕ್ಕಂಥ ಮನೆ ಮಾತು. ಎಲ್ಲೋ ಕಡೆಗೆ ಜನತಾ ಪರಿವಾರ ಬೇರೆ ಇತ್ತು. J D U, J D S, B J P ಇವೆಲ್ಲ ಜನತಾ ಪರಿವಾರನೇ. ಕಾಂಗ್ರೆಸ್ ನಾವಿಬ್ಬರು ಬುದ್ಧಿವಂತರು, ಜಾಸ್ತಿ ಬುದ್ಧಿವಂತಿಕೆ ಪ್ರದರ್ಶನ ಮಾಡಿ ಎಲ್ಲಾ ಪಕ್ಷಗಳು ಹೋಳಾಗೋದ್ವಲ್ಲ, ಅದ್ರ ಲಾಭ ಪಡ್ಕೋಕ್ ನಿಂತಿತ್ತು ಕಾಂಗ್ರೆಸ್. ಈಗ ನಾವಿಬ್ಬರು ಒಂದಾದ್ವಲ್ಲ, ಹಸುವ ಕೆಟ್ಟೋಯ್ತು ಅವ್ರ ತಲೆ. ಇಷ್ಟೇ ವಿಚಾರ. ನಾವು ಬಿಜೆಪಿ ಜೊತೆ ಹೋಗೋಕಿರ್ಲಿಲ್ಲ, ನಾವು ಏಕಾಂಗಿಯಾಗಿ ಹೋರಾಟ ಮಾಡ್ಬೇಕು, ಬಿಜೆಪಿ ನಮ್ ಸೋಲಿಸ್ಬೇಕು, ನಾವು ಬಿಜೆಪಿ ಸೋಲಿಸ್ಬೇಕು, ಇವರು ಉಂಡೆ ಹೊಡ್ಕೊಂಡು ಸಲೀಸಾಗಿ ವಿಧಾನಸಭೆಗೂ ಲೋಕಸಭೆಗೂ ಹೋಗ್ಬೇಕು ಅನ್ನುವಂತ ಅಜೆಂಡಾ ಇತ್ತು. ಹಾಗಾಗಿ ಇದನ್ನ ಕುಮಾರಣ್ಣ ಎರಡ್ ಸಾವಿರದ ಹದಿಮೂರರಲ್ಲಿ ಮೋದಿ ಮಾತ ಕೇಳಿದ್ರೆ ಈ ಹತ್ತು ವರ್ಷ ಯಾರೋ ಇರೋ ಮುಖ್ಯಮಂತ್ರಿ ಕುಮಾರಣ್ಣ ಇರ್ತಿದ್ರು. ಕುಮಾರಣ್ಣನ ಬೆಂಬಲಕ್ಕೆ ನಾವೆಲ್ಲ ಇದ್ದೀವಿ. ಕುಮಾರಣ್ಣ ಮನ್ಗೋರಲ್ಲ, ಭಿಕ್ಷೆ ಬೇಡಾದ್ರೂ ಕೇಂದ್ರದಿಂದ ಮಂಡ್ಯ ಜಿಲ್ಲೆಗೆ ಸಮರ್ಪಕವಾಗಿ ಎಂಟು ಕಾನ್ಸ್ಟಿಟ್ಯೂಯೆನ್ಸಿಗೆ ಕೈಗಾರಿಕೆ ಅನ್ನತಕ್ಕಂಥದ್ದನ್ನ ಜಾಸ್ತಿ ಮಾಡ್ತಾರೆ. ನಾವು ಅನ್ಕೊಂಡು ಓಟ್ ಕೊಟ್ಟದ್ದೇನು ಕೃಷಿ ಮಂತ್ರಿ ಅಂತ. ಆ ಸಂದರ್ಭದಲ್ಲಿ ಕಾವೇರಿ ಕಣಿವೆಯ ಜಲಾನಯನದ ಸಮಸ್ಯೆಗಳನ್ನ ಮೋದಿ ಜೊತೆನಲ್ಲಿ ಕೂತು ಮಾತಾಡೋ ಸಾಮರ್ಥ್ಯ ಕುಮಾರಣ್ಣನದೆ. ಫ್ರಂಟ್ ಲೈನ್ ಅಲ್ಲಿ ಕೂತ್ಕೊಂಡು ಕುಮಾರಣ್ಣ, ಕುಮಾರಣ್ಣನ್ಗೆ ಕೊಡಿ ಅಂತ ನಾನು ಹಲವಾರು ಬಾರಿ ಕೂಡ ಹಲವಾರು ಸಭೆನಲ್ಲಿ ಮಾತಾಡಿದ್ದೀನಿ. ನಾನು ಮಾತಾಡ್ದವೆಲ್ಲ ನಿಜ ಆಯ್ತು. ಫ್ರಂಟ್ ಲೈನ್ಗೆ ಕೂತ್ಕೊಂಡ್ರು, ಕ್ಯಾಬಿನೆಟ್ನೇ ಇಸ್ಕೊಂಡ್ರು, ಮೋದಿ ಜೊತೆಲಿ ಮಾತಾಡುವಂತ ಎಲ್ಲ ಅರ್ಹತೆಯನ್ನು ಹೊಂದಿರತಕ್ಕಂಥ ನನ್ನ ಕುಮಾರಣ್ಣಂಗೆ ಕರ್ನಾಟಕದಾದ್ಯಂತ ಬಿಜೆಪಿ ಮತ್ತೆ ಜೆ ಡಿ ಎಸ್ ನಾವು ಎಲ್ಲಿ ತನಕ ಕರ್ನಾಟಕದಲ್ಲಿ ಒಂದಾಗಿರ್ತೀವಿ, ಕಾಂಗ್ರೆಸ್ ಚಿಗುರೋಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆಗೆ ಸಮರ್ಪಕವಾಗಿ ಕೆಲಸ ಮಾಡೋ ಸಾಮರ್ಥ್ಯ ಕುಮಾರಣ್ಣಂಗಿದೆ ಅನ್ನತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳಿ, ಮಂಡ್ಯ ಜಿಲ್ಲೆ ಜನ ಇಷ್ಟೊಂದು ಅಭೂತಪೂರ್ವವಾದಂಥ ಗೆಲುವನ್ನು ಕೊಟ್ರಲ್ಲ, ಅವರಿಗೆ ಫಸ್ಟ್ ನಾವು ಅಭಿನಂದನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ.